ಇನ್ನು ಮಸ್ಕಿ ಸರ್ಕಾರಿ ಆಸ್ಪತ್ರೆ ಅವ್ಯವಸ್ಥೆಯ ಆಗರವಾಗಿದೆ. ಹಲ್ಲಿದ್ದು ಕಡಲೆ ಇಲ್ಲದಂತಾಗಿದೆ ಈ ಸರ್ಕಾರಿ ಆಸ್ಪತ್ರೆಯ ಕಥೆ. ಮಸ್ಕಿ ಸರ್ಕಾರಿ ಆಸ್ಪತ್ರೆ ಅವ್ಯವಸ್ಥೆಯ ಆಗರ. ಮಸ್ಕಿಯಲ್ಲಿ ಮೃತಪಟ್ರೆ ಸಿಂಧನೂರು ಲಿಂಗಸೂಗೂರಿನಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಬೇಕು. ಮಸ್ಕಿ ಆಸ್ಪತ್ರೆಯಲ್ಲಿ ಶವಾಗಾರ ಇದೆ, ಆದರೂ ಇಲ್ಲಿ ಮರಣೋತ್ತರ ಪರೀಕ್ಷೆ ನಡೆಯಲ್ಲ. ಮಸ್ಕಿ ಸರ್ಕಾರಿ ಆಸ್ಪತ್ರೆಯ ಶವಾಗಾರದಲ್ಲಿ ವಿದ್ಯುತ್ ಸಂಪರ್ಕನೇ ಇಲ್ಲ. ಕತ್ತಲಿನಲ್ಲಿ ಮರಣೋತ್ತರ ಪರೀಕ್ಷೆಯನ್ನ ಮಾಡಬೇಕು. ಹಾಗಾಗಿ ವೈದ್ಯರು ಇದಕ್ಕೆ ಹಿಂದೇಟು ಹಾಕ್ತಿದ್ದಾರೆ. ರಾಯಚೂರಿನ ಮಸ್ಕಿ ಹೊರವಲಯದ ಮುದುಬಾಳ ಬಳಿ ಅಪಘಾತ ಆಯಿತು. ಎಂಟು ದಿನದ ಹಿಂದೆ ನಡೆದಂತಹ ಅಪಘಾತ. ಆ ಅಪಘಾತದಲ್ಲಿ ವ್ಯಕ್ತಿ ಗಾಯಗೊಂಡಿರ್ತಾರೆ, ಗಂಭೀರವಾಗಿ ಗಾಯಗೊಂಡಿರ್ತಾರೆ. ನನ್ನ ಚಿಕಿತ್ಸೆ ಫಲಿಸದೆ ಮೃತಪಡ್ತಾರೆ. ಅಪಘಾತದಲ್ಲಿ ಮೃತಪಟ್ಟಂತಹ ಯುವಕನ ಶವ ಮಸ್ಕಿ ಆಸ್ಪತ್ರೆಗೆ ರವಾನೆ ಮಾಡಲಾಗತ್ತೆ. ವೆಂಕಟೇಶ್ ಮೃತದೇಹ ಮರಣೋತ್ತರ ಪರೀಕ್ಷೆಗೆ ಅಂತ ರವಾನಿಸಲಾಗತ್ತೆ. ಕರೆಂಟ್ ಇಲ್ಲ ಅಂತ ಇಲ್ಲಿಯೇ ಮರಣೋತ್ತರ ಪರೀಕ್ಷೆ ಮಾಡೋದಕ್ಕೆ ವೈದ್ಯರು ಒಪ್ಪೋದೇ ಇಲ್ಲ, ಹಿಂದೇಟು ಹಾಕ್ತಾರೆ. ಮಸ್ಕಿಯಲ್ಲಿ ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಅಂತ ಹೇಳ್ತಾರೆ. ವಿದ್ಯುತ್ ಸಂಪರ್ಕನೇ ಇಲ್ಲ. ಮಸ್ಕಿ ಆಸ್ಪತ್ರೆಯ ದುಸ್ಥಿತಿ ಇದು. ಇದನ್ನ ಕಂಡು ಸಾರ್ವಜನಿಕರು ಆಕ್ರೋಶಗೊಂಡಿದ್ದಾರೆ. ಎಷ್ಟು ವರ್ಷಗಳಾಯಿತು, ವರ್ಷಗಳೇ ಕಳೆದರೂ ಕೂಡ ಆಸ್ಪತ್ರೆ ಅವ್ಯವಸ್ಥೆ ಮಾತ್ರ ಸರಿ ಆಗ್ತಾ ಇಲ್ಲ ಅಂತ ಸ್ಥಳೀಯ ನಾಯಕರ ವಿರುದ್ಧ ಆಕ್ರೋಶಗೊಂಡಿದ್ದಾರೆ ಸ್ಥಳೀಯರು. ಆಸ್ಪತ್ರೆಗೆ ಭೂಮಿ ನೀಡಿದ ಮಾಲೀಕನ ತಕರಾರಿನಿಂದ ಆಸ್ಪತ್ರೆಗೆ ಈ ದುಸ್ಥಿತಿಯಂತೆ. ಜಮೀನು ನೀಡಿ ಆಸ್ಪತ್ರೆಗೆ ತನ್ನ ಹೆಸರಿಡಬೇಕು ಅಂತ ಮಾಲೀಕ ಪಟ್ಟು ಹಿಡಿದಿದ್ದಾರೆ. ಇದಕ್ಕೆ ಅಧಿಕಾರಿಗಳು ಒಪ್ತಾ ಇಲ್ಲ. ಆಸ್ಪತ್ರೆ ಕಾಮಗಾರಿಗೆ ಮಾಲೀಕ ಬಿಡ್ತಾ ಇಲ್ಲ, ಆತ ಅಡ್ಗಾಲ್ ಹಾಕ್ತಾ ಇದ್ದಾನೆ. ಈ ಸಂಕಷ್ಟಕ್ಕೆ ಪರಿಹಾರ ಹುಡುಕದೆ ಜನಪ್ರತಿನಿಧಿಗಳು ಕೈ ಕಟ್ಟಿ ಸುಮ್ಮನೆ ಕುಳಿತಿದ್ದಾರೆ. ಹಾಗಾಗಿನೇ ಇಂತಹ ಸಮಸ್ಯೆ.
ಸರ್ಕಾರ ಬಡವರಿಗೆ ಗುಣಮಟ್ಟದ ಚಿಕಿತ್ಸೆಯನ್ನು ನೀಡಲಿಕ್ಕೆ ಪ್ರತಿ ವರ್ಷವೂ ಕೂಡ ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡ್ತಾ ಇದ್ದಾರೆ. ಆದರೆ ದುರಂತದ ಸಂಗತಿ ಅಂದರೆ raichur ಜಿಲ್ಲೆ ಮಸ್ಕಿ ಪಟ್ಟಣದ ಮಸ್ಕಿ ತಾಲೂಕಿನ ಜನರು ಮಾತ್ರ ಗುಣಮಟ್ಟದ ಚಿಕಿತ್ಸೆ ಸಿಗಲ್ಲದೆ ನರಳಾಟ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಕೇವಲ ಆರು ಹಾಸಿಗೆ ಇರುವಂಥ ಆಸ್ಪತ್ರೆ ಮಾತ್ರ ಇದೆ. ದಿನಕ್ಕೆ ನೂರೈವತ್ತರಿಂದ ಇನ್ನೂರು ರೋಗಿಗಳು ಈ ಒಂದು ಆಸ್ಪತ್ರೆಗೆ ಬರ್ತಾರೆ. ಆದರೆ ಬರುವಂಥ ರೋಗಿಗಳಿಗೆ ಗುಣಮಟ್ಟದ ಚಿಕಿತ್ಸೆ ಸಿಗ್ತಿಲ್ಲ ಎಂಬ ಆರೋಪ ಇದೆ. ಈ ಒಂದು ಆಸ್ಪತ್ರೆ ಜಾಗದ ವಿಚಾರವಾಗಿ ಹಲವು ವರ್ಷಗಳಿಂದ ವಿವಾದ ಶುರುವಾಗಿದೆ. ಭೂಮಿಯ ನೀಡಿದಂಥ ಭೂದಾನಿಗಳು ಆಸ್ಪತ್ರೆಗೆ ನಮ್ಮ ಹೆಸರಿಟ್ಟರೆ ನಾವು ಆಸ್ಪತ್ರೆಗೆ ಜಾಗವನ್ನು ಬರ್ಕೊಡ್ತೇವೆ, ಇಲ್ಲ ಅಂತಂದರೆ ಜಾಗವನ್ನು ಬಿಡಲ್ಲ, ಆಸ್ಪತ್ರೆಯನ್ನು ತೆರವು ಮಾಡಿ ಅನ್ನುವಂಥ ಬೇಡಿಕೆಯನ್ನು ಇಟ್ಟಿದ್ದಾರೆ. ನೀವೇನು ನೋಡ್ತಾ ಇದ್ದೀರಲ್ಲ ನನ್ನ ಹಿಂಭಾಗದಲ್ಲಿ ಅಲ್ಲಿ ಏನು ದೂರದಲ್ಲಿ ಕಾಣ್ತಾ ಇದೆಯಲ್ಲ ಅದು ಶವಾಗಾರ ಇತ್ತು. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಯಾರಾದರೂ ಸಾವನ್ನಪ್ಪಿದ್ರೆ ಆ ಮೃತದೇಹವನ್ನು ಅಲ್ಲಿ ತೆಗೆದುಕೊಂಡೋಗಿ ಪೋಸ್ಟ್ ಮಾರ್ಟಮ್ ಆಗ್ತಾ ಇತ್ತು. ಆದರೆ ಮೃತದೇಹವನ್ನು ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ ಹೋಗುವಂಥ ದಾರಿ ಏನಿದೆಯೋ ಆ ದಾರಿಯನ್ನು ಈಗ ಬೇಲಿ ಹಾಕಿರುವ ದೃಶ್ಯಗಳನ್ನು ತಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಇನ್ನು ಪಕ್ಕದಲ್ಲಿ ಸಿಬ್ಬಂದಿಗಳ ವಸತಿ ಗೃಹಗಳಿತ್ತು. ಹತ್ತಾರು ರೀತಿಯ ಸಮಸ್ಯೆಗಳನ್ನು ಎದುರಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಾರ್ವಜನಿಕರು ಹತ್ತಾರು ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಈ ಕುರಿತು ಮಾತಾಡಲಿಕ್ಕೆ ನನ್ನ ಜೊತೆ ಸ್ಥಳೀಯರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತೀನಿ. ಹತ್ತು ವರ್ಷ ಆಗಿದೆ ತಾಲೂಕು ಆಸ್ಪತ್ರೆ ಆಗಬೇಕು ಅಂತ ಬೇಡಿಕೆ ಇಟ್ಟಿದ್ದೀರಿ. ಏನು ಹೇಳ್ತಾರೆ ಜನಪ್ರತಿನಿಧಿಗಳು, ಏನು ಹೇಳ್ತಾ ಇದ್ದಾರೆ? ಯಾಕೆ ಆ ಕಟ್ಟಡಗಳೆಲ್ಲ ಅರ್ಧಕ್ಕೆ ನಿಂತಿದ್ದಾವೆ? ಮತ್ತೆ ಈಗ ಪೋಸ್ಟ್ ಮಾರ್ಟಮ್ ಮಾಡುವಂಥ ಕೋಣೆಗೆ ಹೋಗ್ಲಿಕ್ಕೂ ಕೂಡ ದಾರಿ ಇಲ್ಲದಂತ ಬೇಲಿ ಹಾಕಿದ್ರಲ್ಲ, ಯಾಕೆ ಸರ್?
ಹಾಸ್ಪಿಟ್ಲಿಗೆ ನಮ್ಮ ಹೆಸರಿಡಿ, ನಾವು ಅದನ್ನು ನಾವು ನಿಮ್ಗೆ ಬಿಟ್ಟು ಕೊಡ್ತೀವಿ ಅಂತ ಹೇಳಿದರೆ ಸರ್ಕಾರ ಅದರಿಂದ ನಿರ್ಲಕ್ಷ್ಯ ಪಡಿಸ್ತಾ ಇದೆ. ಈ ಸ್ಥಳೀಯ ಶಾಸಕರು ಕೂಡ ಗಮನಕ್ಕೆ ಇದೆ ಇದನ್ನು. ಆದರೂ ಕೂಡ ಇದುವರೆಗೆ ಆದ್ರೂ ಕೂಡ ಸರಿಯಾದ ರೀತಿಯಿಂದ ನಮಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಿಸೋಕ್ಕೆ ಹಿಂಜರಿತಾ ಇದ್ದಾರೆ ಶಾಸಕರು.
ಇದಿಷ್ಟು ಇಲ್ಲಿರುವಂಥ ಸ್ಥಳೀಯರು ಹೇಳುವಂಥ ಮಾತಾಗಿದೆ. ರಾಯಚೂರಿಂದ ಕ್ಯಾಮ್ರಾಮನ್ ಶ್ರೀನಿವಾಸ್ ಜೊತೆ ಜಗನ್ನಾಥ್ ಪೂಜಾರ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.